ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ಈಗ ಮಕ್ಕಳಿಗೆ ಅಂದರೆ ಇವಾಗ ಹುಟ್ಟಿರೋ ಮಕ್ಕಳಾಗೋದು, ಇಲ್ಲಾಂದರೆ 0 to 1 year ಅದ್ರ ಒಳಗಡೆ ಮಕ್ಕಳಿಗೆ ಏನು ಮಾಡೋದು, ಶೀತನೇ ಆಗ್ಬೋದು, ಕೆಮ್ಮೆ ಆಗ್ಬೋದು, ಸೊ ಕಫ ಆಗ್ಬೋದು. ಸೊ ಅದಕ್ಕೋಸ್ಕರ ನಾನು ಏನು ಮಾಡಿದೆ, ನೀವು ಕೂಡ ಏನು ಮಾಡಬಹುದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ಸೊ ನಾನು ಇದನ್ನ ಯೂಸ್ ಮಾಡ್ದಂಗೆ ನೀವು ಕೂಡ ಯೂಸ್ ಮಾಡಿ. ಸೊ ನೀವು ಯಾವ ಹಾಸ್ಪಿಟಲ್ಗೆ ಹೋಗೋಂಗಿಲ್ಲ, ಯಾವ ಇದನ್ನು ಹಾಕೋಗಿಲ್ಲ, ಬೇಗನೆ ಕಡಿಮೆ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಿಮಗೂ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಮಾಡಿದ್ದೀನಿ. ಸೊ ಏನಪ್ಪಾ ಅಂತ ಅಂದರೆ, ಇವಾಗ ನಾನು ನನ್ನ ಮಗಳಿಗೆ BCG ಹಾಕ್ಸೋಕೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದ್ದೆ. ಅವಳಿಗೆ 3.5 ತಿಂಗಳು ಆಗಿತ್ತು. ಸೊ ಆವಾಗ BCG ಹಾಕ್ಸೋಣ ಅಂತ ಹೇಳ್ಬಿಟ್ಟು, ಅಂದರೆ ಸೊ 3.5 ತಿಂಗಳದ್ದು ವ್ಯಾಕ್ಸಿನ್ ಹಾಕ್ಸೋಣ ಅಂದ್ಬಿಟ್ಟು ನಾನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದೆ. ಮಾಮೂಲಿ ನಂದು ಡೆಲಿವರಿ ಆಗಿತ್ತಲ್ಲ, ಆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದು 3.5 ತಿಂಗಳು ವ್ಯಾಕ್ಸಿನ್ ಹಾಕ್ಸೋಣ ಅಂತ ಹೇಳ್ಬಿಟ್ಟು. ಅವಾಗ ಏನಪ್ಪಾ ಅಂತಂದ್ರೆ, ಸೊ ಅವಾಗ ಅವಳಿಗೆ ಅಂದ್ರೆ ಅವಾಗ ತಾನೇ ಸ್ಟಾರ್ಟ್ ಆಗ್ತಾ ಇತ್ತು ಕೆಮ್ಮದು. ಏನಂದ್ರೆ ನನ್ನ ಮಗುಂಗೆ ಸ್ವಲ್ಪ ನೆಗಡಿ ತರ ಆಗಿತ್ತು, ಕೆಮ್ತಾ ಇದ್ದ. ಸೊ ಅವನು ಇವಾಗ ಮಕ್ಳಿರೋ ಮನೇಲಿ ಅಂದ್ರೆ ಒಬ್ರು ಬಂದ್ರೆ ಇನ್ನೊಬ್ರು ಬಂದೇ ಬರುತ್ತೆ, ಕಾಮನ್. ಸೊ ನನ್ ಮಗಳು ಇದ್ದಾಗೆಲ್ಲ ಅವನು ಬರ್ತಾ ಇದ್ನಲ್ಲ ರೂಮ್ಗೆ ಪಾಪು ನೋಡಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅವಾಗ ಬರೋದು ಹೋಗೋದು ಮಾಡ್ತಾ ಇದ್ನಲ್ಲ, ಅವಾಗ ನನ್ ಪಾಪಗೂ ಸ್ವಲ್ಪ ಅಂದ್ರೆ ಇನ್ಫೆಕ್ಷನ್ ತರ ಆಗಿತ್ತು, ಅವಳಿಗೂ ಕೂಡ ಕೋಲ್ಡ್ ಆಗಿ ಸ್ವಲ್ಪ ಕಫ ತರ ಆಗಿತ್ತು. ಸೊ ಅದೊಂದು ರೀಸನ್. ಸೊ ಅವಳಿಗೆ ಹೇಗಿದ್ರು ವ್ಯಾಕ್ಸಿನ್ ಹಾಕ್ಸ್ಬೇಕಾಗಿತ್ತಲ್ಲ, ಅಲ್ಲಿ ಯಾವಾಗ್ಲೂ ಮಕ್ಳು doctor ಅನ್ನೋರು ಇದ್ದೇ ಇರ್ತಾರೆ. ಸೊ baby ನೋಡೋದಿಕ್ಕೆ ಅಲ್ಲೇ ಡೆಲಿವರಿ ಆಗಿರುತ್ತಲ್ಲ, ಸೊ ಅವಾಗ ಅವ್ರು baby ನ ಚೆಕ್ ಮಾಡ್ಬೇಕಲ್ಲ. ಸೊ ಮಕ್ಳು doctor ಅನ್ನೋದು ಕಾಮನ್ ಆಗಿ ಇದ್ದೇ ಇರ್ತಾರೆ. ಸೊ ನಾನೇನ್ ಮಾಡ್ದೆ ಅಂತ ಅಂದ್ರೆ, ನಾನು ಅಂದ್ರೆ ಏನಿಲ್ಲ ಅಂತ ಹೇಳ್ಬಿಟ್ಟೆ ಕರ್ಕೊಂಡು ಹೋಗಿದ್ದು. ವ್ಯಾಕ್ಸಿನ್ ಹಾಕೋರ್ಗು ಮತ್ತೆ ಇನ್ನೊಂದ್ಸಲ ಬನ್ನಿ ಅಂತ ಹೇಳ್ತಾರೆ ಅಂದ್ಬಿಟ್ಟು. ಸೊ ಅವರು ಚೆಕ್ ಮಾಡಿದಾಗ ಏನು ಅಷ್ಟೊಂದೇನು ಇರ್ಲಿಲ್ಲ. ಸೊ ಹಾಕ್ಸಿ ಅಂತ ಹೇಳಿದ್ರು, ನಾವು ಕೂಡ ಹಾಕ್ಸ್ದೋ. ಸೊ ಎಲ್ಲ ಹಾಕಿಸ್ಕೊಂಡು ರಿಟರ್ನ್ ಬರುವಾಗ ನಾನು ಚೆಕಪ್ಗೆ ಅಂತ ಕರ್ಕೊಂಡು ಹೋಗಿದ್ನಲ್ಲ, ಅವಾಗ ಮಕ್ಳು doctor ಇದ್ರು ಹೆಂಗೋ ನಮ್ಮ ಅದೃಷ್ಟಕ್ಕೆ. ಸೊ ಅವಾಗ ಕೇಳ್ದೆ, ಮೇಡಮ್ ಇರುತ್ತೆ ಗೊರಗೊರ ಅಂತಾಳೆ, ಮತ್ತೆ ಕೆಮ್ತಾಳೆ, ಸ್ವಲ್ಪ ಕಫ ತರ ಆಗ್ಬಿಟ್ಟಿರುತ್ತೆ, ಮೂಗು ಜಾಸ್ತಿ ಸ್ವಲ್ಪ ನೆಗಡಿ ತರ ಕೋಲ್ಡ್ ತರ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಅವರು ಏನಂತ ಅಂದ್ರು ಅಂದ್ರೆ, ಏನಿಲ್ಲ ನಾರ್ಮಲ್ ಇದ್ದಾಳೆ, ಹಂಗು ಅಕಸ್ಮಾತ್ ಏನಾದ್ರು ಬಂದ್ರೆ ಇದನ್ನ ಹಾಕಿ ಅಂತ ಹೇಳ್ಬಿಟ್ಟು ಬರ್ಕೊಟ್ಟಿದ್ರು. ಸೊ ನಾನು ಎಮರ್ಜೆನ್ಸಿಗೆ ಇರ್ಲಿ ಅಂತ ಅಂದ್ಬಿಟ್ಟು ಅದನ್ನ ತಗೊಂಡಿದ್ದೆ. ಅದ್ ತಗೊಂಡ್ಮೇಲೆ ಅವಳಿಗೆ ವ್ಯಾಕ್ಸಿನ್ ಹಾಕ್ಸಿದಾಗ ಜ್ವರ ಬರುತ್ತೆ ಅಂತ ಹೇಳಿದ್ರು. ಸೊ ಅವಾಗ ಐಸ್ ಕ್ಯೂಬ್ ಇರುತ್ತಲ್ಲ, ಐಸ್ ಕ್ಯೂಬ್ನ ಇಡಿ ಅಂತ ಹೇಳಿದ್ರು. ಸೊ ಅವಳಿಗೆ ಮೊದ್ಲು ಸ್ವಲ್ಪ ಸ್ವಲ್ಪ ಬಂದಿತ್ತು, ಅಂದ್ರೆ ಕೆಮ್ಮು ಸ್ಟಾರ್ಟ್ ಆಗಿತ್ತು, ನೆಗಡಿ ತರ ಸ್ಟಾರ್ಟ್ ಆಗಿತ್ತು. ಆಮೇಲೆ ನಾವೇನ್ ಮಾಡ್ದೋ, ಸ್ವಲ್ಪ ಗಂಟು ತರ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅವಳು ನೋವು ನೋವು ಅಂತ ಅಳ್ತಾ ಇದ್ಲಲ್ಲ, ಸೊ ಐಸ್ ಕ್ಯೂಬ್ ಇತ್ತಲ್ಲ, ಸೊ ಐಸ್ ಕ್ಯೂಬ್ನ ಇಟ್ಟಿದ್ದು. ಐಸ್ ಕ್ಯೂಬ್ ಇಟ್ಟಾದ್ಮೇಲೆ ಇನ್ನೂ ಸ್ವಲ್ಪ ಜಾಸ್ತಿನೇ ಕೋಲ್ಡ್ ತರ ಆಗ್ಬಿಡ್ತು ಅವಳಿಗೆ ಐಸ್ ಕ್ಯೂಬ್ ಇಟ್ಟಾಗ. ಸೊ ಹೇಗಿದ್ರು ಅದನ್ನ ತಗೊಂಡಿದ್ವಲ್ಲ, ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ನಾನು ಸುಮ್ಮನೆ ಒಂದು ಅವ್ರು 1 ml ಹಾಕಿ ಅಂತ ಬರ್ಕೊಟ್ಟಿದ್ರು. ಸೊ ನಾನು ಕೂಡ ಅದನ್ನ 1 ml ಹಾಕಿದೆ. 3 ಟೈಮ್ ಹಾಕಿ ಅಂತ ಹೇಳ್ಬಿಟ್ಟು, ಬೆಳಿಗ್ಗೆ ಮಧ್ಯಾಹ್ನ ನೈಟು, ಅಂದ್ರೆ 3 ಟೈಮ್ ಹಾಕಿ ಫೀಡಿಂಗಿನ ಮುಂಚೆ ಅಂತ. ನೀವು ಫೀಡ್ ಮಾಡೋಕ್ಕಿಂತ ಮುಂಚೆನೆ ಹಾಕಿ, ಫೀಡ್ ಮಾಡಾದ್ಮೇಲೆ ಹಾಕಿದ್ರೆ ಆ ಮಕ್ಳುಗಳು ವಾಮಿಟ್ ಮಾಡ್ಕೊಬಿಡ್ತವೆ. ಸೊ ಫೀಡಿಂಗಿನ ಮುಂಚೆನೆ 1 ml ಹಾಕಿ, ನಾನು ಕೂಡ 1 ml ಹಾಕಿದೆ. ಸೊ ಆಯ್ತು ಅಂದ್ಬಿಟ್ಟು ಈಗ ಹೇಗಿದ್ರು ಬರ್ಕೊಟ್ಟಿದಾರಲ್ಲ, ಸೊ ಬರ್ಸ್ಕೊಂಡಿದ್ದೆ. ಬರ್ಸ್ಕೊಂಡಿದ್ದಾಗ ಏನಂದ್ರೆ ಮಕ್ಳನ್ನ ಹಾಸ್ಪಿಟ್ಲ್ ಕರ್ಕೊಂಡೋಗಿ ತೋರ್ಸೋದೇನು ಅಷ್ಟೊಂದೇನು ಇದಲ್ಲ, ಕರ್ಕೊಂಡು ಹೋಗ್ಬೋದು. ವರ್ಷ ಆಗೋವರೆಗೂ ಮಕ್ಳನ್ನ ಒಂದ್ಸಲ ಹಾಸ್ಪಿಟಲ್ ಕರ್ಕೊಂಡು ಹೋದ್ರೆ ಅದೇ ಅಭ್ಯಾಸ ಆಗುತ್ತೆ ಅಂದ್ಬಿಟ್ಟು ನಾವು ಜಾಸ್ತಿ ಹಾಸ್ಪಿಟಲ್ ಕರ್ಕೊಂಡು ಹೋಗೋದಿಲ್ಲ. ಇವಾಗ ನಾವು ಜಾಸ್ತಿ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದ್ರೆ ಇವಾಗ ಮಕ್ಳಿಗೆ ಶೀತ ಕೆಮ್ಮು ಅದೆಲ್ಲ ಬಂದು ಹೋಗ್ಬೇಕು, ಅವ್ರಿಗೆ ಇಮ್ಯುನಿಟಿ ಅನ್ನೋದು ಪವರ್ ಜಾಸ್ತಿ ಆಗ್ಬೇಕು ಅಂದ್ರೆ ಸೊ ಅದು ಅವ್ರ ಬಾಡಿಗೆ ಬರ್ಲೇಬೇಕು. ಸೊ ಅವಾಗ ಬಂದ ತಕ್ಷಣ ನಾವ್ ಏನ್ ಮಾಡ್ಬಿಡ್ತೀವಿ, ಓ ನನ್ ಮಗ್ಳಿಗೆ ನನ್ ಮಗಂಗೆ ಜಾಸ್ತಿ ಫೀವರು, ಜಾಸ್ತಿ ಕೆಮ್ಮು, ನೆಗಡಿ, ಉಸಿರಾಡಕ್ಕಾಗಲ್ಲ, ಅದು ಇದು ಅಂತ ಅನ್ಕೊಂಡು ಆಸ್ಪತ್ರೆಗೆ ಹೊತ್ಕೊಂಡ್ ಹೊತ್ಕೊಂಡ್ ಹೋಗ್ತಾನೆ ಇರ್ತೀವಿ. ಸೊ ಅವ್ರುಗಳು ಏನ್ ಮಾಡ್ತಾರೆ, ಸಿರಪ್ಗಳು ಬರ್ಕೊಡ್ತಾನೆ ಇರ್ತಾರೆ. ನಾನ್ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ಹಾಸ್ಪಿಟ್ಲ್ ಕರ್ಕೊಂಡ್ ಹೋಗೋದು ತಪ್ಪು ಅಂತ ಹೇಳ್ತಾ ಇಲ್ಲ. ಸೊ ಮಕ್ಳು ಇವಾಗ ನ್ಯೂ ಬರ್ನ್ baby ಇರ್ತಾರಲ್ಲ, ಅವ್ರಿಗೆ ಚೆಕಪ್ ಅನ್ನೋದು ಒಂದ್ಸಲ ಮಾಡಿಸ್ಲೇಬೇಕು ಕಂಪಲ್ಸರಿ. ಯಾವ್ದು ಮಾಡಿಸಿ ಅದು ವೆಯ್ಟು ಎಷ್ಟಿದೆ, ಗ್ರೋತ್ ಎಷ್ಟಿದೆ ಅಂತೆಲ್ಲ ನೋಡ್ಕೋಬೇಕು, ನಾರ್ಮಲ್ ಇದೆಯಾ ಇಲ್ವಾ ಅಂತೆಲ್ಲ. ಸೊ ಅದು ಚೆಕಪ್ ಮಾಡ್ಬೋದು. ಬಟ್ ಈ ರೀತಿ ಆದಾಗ ಏನಂತಂದ್ರೆ ಸ್ವಲ್ಪ ಮನೇಲೇ ಏನಾದ್ರು ಮಾಡ್ಬೇಕು. ಅದು ಬಿಟ್ಟು ನಾವ್ ಯಾವಾಗ್ಲೂ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀವಿ ಅಂದ್ರೆ ಅದು ಆಗೋದಿಲ್ಲ. ಸೊ ಅದಕ್ಕೆ ನಾನೇನ್ ಮಾಡ್ದೆ, ಹೇಗಿದ್ರು ಒಂದು ಸಿರಪ್ ಬರ್ಸ್ಕೊಂಡಿದ್ನಲ್ಲ, ಸೊ ಹೇಗಿದ್ರು ತಗೊಂಡಿದ್ದು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಸುಮ್ನೆ ಯಾಕೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾನ್ ಟ್ರೈ ಮಾಡ್ದೆ. ಬೆಳಿಗ್ಗೆ ಮಧ್ಯಾಹ್ನ ಸಂಜೆ 3 ಟೈಮ್ ಹಾಕ್ದೆ. ಬಟ್ ಏನಂತ ಅಂದ್ರೆ ನಾವು ಕರ್ಕೊಂಡು ಹೋಗದೆ ಇದ್ದಿದ್ದೆ ಒಳ್ಳೇದಾಯ್ತು ಅಂತ ಅನ್ಬೋದು. ಸೊ ಅವಳಿಗೂ ಕೂಡ ಕಡಿಮೆ ಆಗ್ಬಿಡ್ತು ಅದನ್ನ ಹಾಕಿದ ತಕ್ಷಣನೇ. ಸೊ ಅದಕ್ಕೋಸ್ಕರ ನೀವು ಕೂಡ ಹಾಕಿ ಅಂತ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಏನಂತಂದ್ರೆ ಅದು ಇವಾಗ ಅವಳು ಮೋಷನ್ ಪಾಸ್ ಮಾಡ್ತಾಳಲ್ಲ, ಸೊ ಆ ಸಿರಪ್ ಹಾಕ್ದಾಗ ಮೋಷನ್ ಮಾಮೂಲಿ ದಿನಕ್ಕೆ ಒಂದ್ಸಲನಾದ್ರೂ ಮಾಡ್ತಾ ಇದ್ಲು. ಬಟ್ ಸಿರಪ್ ಹಾಕಾದ್ಮೇಲೆ ದಿನಕ್ಕೆ 3 ಸಲ ಇಲ್ಲಾಂದ್ರೆ 4 ಸಲ ಮೋಷನ್ ಮಾಡ್ತಾ ಇದ್ಲು. ಸೊ ಮೋಷನ್ ಮಾಡಿದಾಗ ನಾವು ಲೂಸ್ ಮೋಷನ್ ಆಗ್ಬಿಟ್ಟಿದೆ ಅಂತ ಭಯ ಪಡ್ಬಾರ್ದು. ಮೋಷನ್ ಅಲ್ಲಿ ಅದು ಕಫ ಇರುತ್ತಲ್ಲ, ಆ ಕಫ ಎಲ್ಲ ಮೋಷನ್ ಅಲ್ಲಿ ಅದು ಪಾಸ್ ಆಗ್ತಾ ಇರುತ್ತೆ. ಸೊ ನೀವು ಅದನ್ನ ಹಾಕಾದ್ಮೇಲೆ ಸಿರಪ್ನ ನೀವು ಪಾಪು ಮೋಷನ್ ಮಾಡ್ತಾ ಇದ್ರೆ ನೀವು ಅದಕ್ಕೆ ಭಯ ಪಡ್ಕೊಳ್ಳೋದಿಕ್ ಹೋಗ್ಬೇಡಿ. ಪಾಪುಲಿ ಏನು ಕಫ ಅನ್ನೋದು ಗೊರಗೊರ ಅನ್ನೋದು ಜಾಸ್ತಿ ಇರುತ್ತೋ, ಸೊ ಅದು ಮೋಷನ್ ಮುಖಾಂತರ ಅದು ಪಾಸ್ ಮಾಡ್ತಾ ಇರುತ್ತೆ, ಮೋಷನ್ ಅಲ್ಲಿ ಹೋಗ್ತಾ ಇರುತ್ತೆ. ಸೊ ನೀವು ಚೆನ್ನಾಗಿ ಫೀಡಿಂಗ್ ಅನ್ನೋದನ್ನ ಮಾಡಿ ಅದು ಸರಿ ಹೋಗುತ್ತೆ. ಸೊ ನಾನು ಕೂಡ ಅವಳಿಗೆ 3 ಡೇಸ್ ಹಾಕ್ತಾನೆ ಇದ್ದೆ. 3 ಡೇಸ್ ಹಾಕಿ ಒಂದು ಫುಲ್ ಖಾಲಿ ಆಗ್ಬಿಟ್ಟಿತ್ತು, ಮತ್ತೆ ಇನ್ನೊಂದು ತರ್ಸ್ಕೊಂಡಿದ್ದೆ, ಅದು ಕೂಡ ಒಂದ್ ಟೈಮ್ ಹಾಕ್ದೆ ಅಷ್ಟೇನೆ. ಸೊ ಕಡಿಮೆ ಆಗಿದೆ, ನಾನು ಇವಾಗ ಇನ್ನು ಹಾಕೋದಿಕ್ ಹೋಗ್ಲಿಲ್ಲ. ಸೊ ಅದಕ್ಕೋಸ್ಕರ ನಾನು ನಿಮ್ಗೆ ಈ ವಿಡಿಯೋನ ಯೂಸ್ಫುಲ್ ಆಗುತ್ತೆ ಅಂತ ಮಾಡಿದ್ದು. ನೀವು ಕೂಡ ತಕ್ಷಣನೇ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಕ್ ಹೋಗ್ಬಿಡಿ. ಎಮರ್ಜೆನ್ಸಿ ಹತ್ರ ಇದ್ರೆ ಮಾತ್ರ ಕರ್ಕೊಂಡು ಹೋಗಿ. ಏನ್ ಇವರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಡಿ ಅಂತಾರೆ, ಅವ್ರ ಮಕ್ಳು ನೀನ್ ಕರ್ಕೊಂಡೇ ಹೋಗಲ್ವಾ ಅಂತಲ್ಲ. ನಾನು ಕೂಡ ನನ್ನ ಮಗುನ ನನ್ನ ಮಗಳನ್ನ ಕರ್ಕೊಂಡು ಹೋಗಿದ್ದೀನಿ, ನನ್ನ ಮಗುನು ಕರ್ಕೊಂಡು ಹೋಗಿದ್ದೀನಿ, ಎಷ್ಟೊಂದ್ಸಲ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದೀನಿ, ಇಲ್ಲ ಅಂತಲ್ಲ. ಅಂದ್ರೆ ಮಕ್ಳುಗಳು ಜಾಸ್ತಿ ಆಸ್ಪತ್ರೆಗೆ ತೋರ್ಸ್ಕೊಳ್ದಿಕ್ ಹೋಗ್ಬೇಡಿ ಅಂತ ಹೇಳ್ತಿರೋದು ಅಷ್ಟೇನೆ.
ಏನು ಮಾಡೋದಕ್ಕಾಗಲ್ಲ, ಅನಿವಾರ್ಯ, ಕಡಿಮೆ ಆಗಿಲ್ಲ ಅಂದಾಗ ಮಾತ್ರ ನಾವು ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ನನಗೆ ಯೂಸ್ ಆಗಿದೆ, ಸೊ ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಮಾಡಿದ್ದೀನಿ. ಬಟ್ ನಿಮಗೆ ಬಿಟ್ಟಿದ್ದು, ನೀವು ಹಾಸ್ಪಿಟಲ್ ಕರ್ಕೊಂಡು ಹೋಗೇ ಹೋಗ್ತೀನಿ ನನ್ನ ಮಕ್ಕಳನ್ನಂದ್ರೆ ಕರ್ಕೊಂಡೋಗಿ, ನಿಮ್ಮ ಇಷ್ಟ, ಒಳ್ಳೇದು. ಇಲ್ಲ ಪರವಾಗಿಲ್ಲ, ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡ್ತೀನಿ, ಹಂಗೂ ಕಡಿಮೆ ಆಗಿಲ್ಲ ಅಂದ್ರೆ ಬೇಕಾದ್ರೆ ಕರ್ಕೊಂಡು ಹೋಗ್ತೀವಿ ಅಂದ್ರೆ ಒಳ್ಳೇದು. ಇದನ್ನು ಕೂಡ ಟ್ರೈ ಮಾಡಿ. ನಾನು ಇದನ್ನ ಟ್ರೈ ಮಾಡಿದಾಗ ನನ್ನ ಮಗಳಿಗೆ ಕಡಿಮೆ ಆಗಿತ್ತು. ಸೊ ಅದಕ್ಕೋಸ್ಕರ ನಾನು ಕೂಡ ಈ ವಿಡಿಯೋನ ಮಾಡಿದ್ದು, ನಿಮಗೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದು ಸಿರಪ್ ಬಂದ್ಬಿಟ್ಟು, ಇದನ್ನ ನೀವು ಇವಾಗ ಏನಂತ ಅಂದ್ರೆ, ಇವಾಗ ನಾವು ಮೆಡಿಕಲ್ ಸ್ಟೋರಲ್ಲಿ ಹೋಗಿ ಕೇಳಿದ್ರು ಅವರು ಕೊಡೋದಿಲ್ಲ. ಈ ತರ ಮಕ್ಳಿಗೆ ಕಫ ಆಗ್ಬಿಟ್ಟಿದೆ, ಸ್ವಲ್ಪ ಕಡಿಮೆ ಆಗೋ ತರ ಕೊಡಿ ಅಂದ್ರೆ, ಒಂದು 5 ವರ್ಷ 4 ವರ್ಷ 3 ವರ್ಷದ ಮಕ್ಳಿಗಾದ್ರೆ ಒಂದ್ ಸಿರಪ್ ಯಾವ್ದಾದ್ರು ಕೊಡ್ತಾರೆ. ಅವಾಗ್ಲೂ ಅವ್ರು ಬೈದ್ ಕೊಡ್ತಾರೆ, ಡಾಕ್ಟರ್ನೇ ತೋರ್ಸ್ಬೇಕು ಅಂತ ಹೇಳ್ಬಿಟ್ಟು. ಬಟ್ ನಾನು ಇವಾಗ ಚಿಕ್ಕ ಮಕ್ಳಿಗೆ ಆದ್ರೆ ನೀವು ಈ ತರ ಕಡಿಮೆ ಆಗಿ ಈ ತರ ಇದೆ ಸ್ವಲ್ಪ ಕಡಿಮೆ ಆಗೋ ತರ ಕೊಡಿ ಅಂತ ಕೇಳೋದಿಕ್ ಹೋಗ್ಬಿಡಿ, ಅವ್ರು ಬೈದ್ ಕಳಿಸ್ತಾರೆ. ಚಿಕ್ಕ ಮಕ್ಳಿಗೆ ಅದೇ ರೀತಿ ಯಾವ್ದೇ ರೀತಿ ಮೆಡಿಸನ್ ಕೊಡಲ್ಲ ಮೆಡಿಕಲ್ ಸ್ಟೋರಲ್ಲಿ. ಸೊ ಅದನ್ನ ಕೇಳೋದಕ್ಕೂ ಹೋಗ್ಬೇಡಿ, ಅವ್ರೊಂದ್ ಕೊಡೋದು ನೀವೊಂದು ಹಾಕೋದು. ಡಾಕ್ಟ್ರದ್ದು ಸ್ಲಿಪ್ ಇಲ್ದೇನೆ ಅವ್ರು ಯಾವ್ದನ್ನು ಕೂಡ ಕೊಡೋದಿಲ್ಲ. ಸೊ ನಾನು doctor ಸ್ಲಿಪ್ ಹತ್ರ ಬರ್ಸ್ಕೊಂಡ್ ಬಂದೇನೆ ಮೆಡಿಕಲ್ ಸ್ಟೋರಲ್ಲಿ ತೋರಿಸಿ ತಗೊಂಡ್ಬಂದಿರೋದು. ಸೊ ಅದಕ್ಕೆ ನೀವು ಕೂಡ ಇದನ್ನೇ ತೋರಿಸಿ. ಕಾಣಿಸ್ತಾ ಇದೆ ಅಲ್ವಾ? ನೋಡಿ ಇಲ್ಲಿ ನಿಮ್ಗೆ ಅಂದ್ರೆ ಇದು ಕಾಣಿಸ್ತಿಲ್ಲ ಅನ್ಸುತ್ತೆ ಆ ಅಕ್ಷರ. ನಾನು ಇವಾಗ ಅದ್ರ ನೇಮ್ ಹೇಳ್ತೀನಿ ಏನು ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಬೇಬಿದು ಫೇಸ್ ಕಾಣಿಸ್ತಾ ಇದೆಯಲ್ಲ, ಇದನ್ನ ನೋಡ್ಕೊಳ್ಳಿ, ಇದನ್ನ ಏನು ಅಂತ ಹೇಳ್ಬಿಟ್ಟು, ಕಂಪ್ನಿದು ಬ್ರ್ಯಾಂಡು. ಸೊ ಇದನ್ನ ನೀವು ಗೂಗಲ್ ಸರ್ಚ್ ಮಾಡಿದ್ರೆ ಅದು ಫೋಟೋ ಬರುತ್ತೆ. ಆ ಫೋಟೋ ನೀವು ಫೋನಲ್ಲಿ ತೋರಿಸಿದ್ರೆ ಮೆಡಿಕಲ್ ಶಾಪ್ ಅವ್ರು ಕೊಟ್ಟೆ ಕೊಡ್ತಾರೆ, ಕೊಡಲ್ಲ ಅಂತ ಹೇಳೋದಿಲ್ಲ. ಮುಕೋಲೈಟ್ ಡ್ರಾಪ್ಸ್. ಮತ್ತೆ ಇದನ್ನ ಟಾನಿಕ್ ತಗೋಬೇಕಾದ್ರೆ, ಸಿರಪ್ ತಗೋಬೇಕಾದ್ರೆ ಮಕ್ಳಿಗಾದ್ರೆ, ಚಿಕ್ಕ ಮಕ್ಳಿಗಾದ್ರೆ 0 to 1 year ಒಳಗಡೆ ಇರೋರಿಗೆ ಡ್ರಾಪ್ಸ್ ಅಂತ ಕೊಡ್ತಾರೆ. ಸೊ ನೀವು ನೋಡಿ ತಗೊಳ್ಳಿ, ಡ್ರಾಪ್ಸ್ ಅನ್ನೋದನ್ನ ಮಾತ್ರ ತಗೊಳ್ಳಿ. ಇವಾಗ ಸಿರಪ್ ಅನ್ನೋದು ಮೆಡಿಸನ್ದೆಲ್ಲ ಅದು 1 ಇಯರ್ ಎಬೋ ಮಕ್ಳಿಗೆ ಮಾತ್ರ ಸಿರಪ್ ಕೊಡೋದು. ಸೊ ಈ ರೀತಿ ಡ್ರಾಪ್ಸ್ ಅಂತ ಮೆನ್ಷನ್ ಆಗಿದ್ರೆ ಮಾತ್ರ ಅದನ್ನ ತಗೊಳ್ಳಿ ನೀವು. ಇಲ್ಲಿ ನೋಡಿ, ಇಲ್ಲಿ ಡ್ರಾಪ್ಸ್ ಅಂತ ಮೆನ್ಷನ್ ಆಗಿದೆ. ಸೊ ನಾನು ಅದಕ್ಕೋಸ್ಕರನೇ ಇದನ್ನ ಮೆನ್ಷನ್ ಮಾಡಿ ನಾನು ಕೂಡ ಹೇಳ್ತಾ ಇದ್ದೀನಿ, ಡ್ರಾಪ್ಸ್ ಅಂತ ಇರಬೇಕು, ನೀವು ಡ್ರಾಪ್ಸ್ ಅನ್ನೋದನ್ನ ಮಾತ್ರ ತಗೋಬೇಕಾಗುತ್ತೆ. ಇವಾಗ ನೀವು ಹಿಮಾಲಯ ಬೋನಿಸನ್ನು ಅದೆಲ್ಲ ಯಾವುದೇ ನೀವು ತಗೊತೀವಿ ಅಂತಂದ್ರೂ ಇವಾಗ ಬೋನಿಸನ್ ಎಲ್ಲ ಮಾಮೂಲಿ ಸಿರಪ್ ಟೈಪ್ ಬರುತ್ತೆ ದೊಡ್ಡದು, ಅದನ್ನ ತಗೊಳಕ್ ಹೋಗ್ಬೇಡಿ. ಬೋನಿಸನ್ನಲ್ಲೇ ಡ್ರಾಪ್ಸ್ ಕೂಡ ಬರುತ್ತೆ. ಸೊ ಬೋನಿಸನ್ ಡ್ರಾಪ್ಸ್ನೇ ನೀವು ಯೂಸ್ ಮಾಡಿ 0 to 1 year ಅಷ್ಟು, 1 ಇಯರ್ ಒಳಗಡೆನೆ. 1 ಇಯರ್ ಆಗಿಲ್ಲ ಅಂದ್ರೆ 0 to 6 month ವರ್ಗಾದ್ರೂ ನೀವು ಡ್ರಾಪ್ಸ್ನ ಯೂಸ್ ಮಾಡಲೇಬೇಕು. 0 to 6 month ವರೆಗೂ ನೀವು ಹಿಮಾಲಯ ಬೋನಿಸನ್ನ ಯಾರು ಯೂಸ್ ಮಾಡ್ತೀರೋ, ಸೊ ಬೋನಿಸನ್ ಡ್ರಾಪ್ಸ್ನ ಯೂಸ್ ಮಾಡಿ. 6 ಮಂತ್ ಎಬೋ ಬೇಕಂದ್ರೆ ನೀವು ಸಿರಪ್ನ ಯೂಸ್ ಮಾಡಿ ಹಿಮಾಲಯ.
ಇದು ಬಂದ್ಬಿಟ್ಟು ಮುಕೋಲೈಟ್ ಡ್ರಾಪ್ಸ್ ಅಂತ ಇದೆ. ಎಂ ಬೇಕಂದ್ರೆ ಸ್ಪೆಲ್ಲಿಂಗ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. MUCOLITE. ಇನ್ನೊಂದ್ಸಲ ಹೇಳ್ತೀನಿ, MUCOLITE, ಮುಕೊಲೈಟ್ ಡ್ರಾಪ್ಸ್. ಇದನ್ನ ನೀವು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿ ಸಿಗುತ್ತೆ. ಇದು ಬಂದ್ಬಿಟ್ಟು doctor ರೆಡ್ಡಿಸ್ ಅಂತ ಹೇಳ್ಬಿಟ್ಟಿದೆ. ಸೊ ಇವಾಗ ಇದು ಪಿಕ್ ನಿಮಗೆ ಕಾಣಿಸ್ತಾ ಇದೆ ಅಂತ ನಾನು ಅನ್ಕೋತೀನಿ. ನೋಡಿ, ಇವಾಗ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಸೊ ಈ ರೀತಿ ಇರುತ್ತೆ. ಇದನ್ನ ತಗೊಂಡೋಗಿ ನೀವು ಇವಾಗ ಗೂಗಲ್ ಸರ್ಚ್ ಮಾಡಿದ್ರೆ ಇದು ಬರುತ್ತೆ. ಇದು ಸ್ಕ್ರೀನ್ ಶಾಟ್ ತಗೊಂಡು ಫೋನಲ್ಲಿ ತಗೊಂಡೋಗಿ ನೀವು ಮೆಡಿಕಲ್ ಶಾಪ್ ಅವ್ರಿಗೆ ತೋರಿಸಿದ್ರೆ ಅವ್ರು ಖಂಡಿತ ಇದನ್ನು ಕೊಟ್ಟೆ ಕೊಡ್ತಾರೆ. ಸೊ ಅದಕ್ಕೋಸ್ಕರನೇ ನೀವು ಇದನ್ನ ಯೂಸ್ ಮಾಡಿ ನೋಡಿ. ಇವಾಗ ಕೆಮ್ಮು ಇದು ಎಂತಕ್ಕೆ, ಇದು ಎಂತಕ್ಕೆ ಅಂತಂದ್ರೆ ಕೆಮ್ಮು ಮತ್ತೆ ಕಫ ಮತ್ತೆ ಕೆಮ್ಮು ಮತ್ತೆ ನೆಗಡಿ ಮೂರಕ್ಕೂ ಯೂಸ್ ಆಗುತ್ತೆ. ಮತ್ತೆ ಇವಾಗ ಜಾಸ್ತಿ ಗೊರಗೊರ ಅಂತ ಇರುತ್ತೆ ಅಂತ ಹೇಳ್ತಿರಲ್ಲ, ಸೊ ಇದನ್ನ ಯೂಸ್ ಮಾಡಿ. ಬರೀ 1 ml ಮಾತ್ರ ಹಾಕ್ಬೇಕು ನೀವು. ತೋರಿಸ್ತೀನಿ. ಈ ತರ ಇರುತ್ತೆ. ಇದರಲ್ಲಿ ಫುಲ್ 1 ml ಮಾತ್ರ ಹಾಕ್ಬೇಕು, ನೀವು ಜಾಸ್ತಿ ಹಾಕೋದಿಕ್ ಹೋಗ್ಬೇಡಿ. ಇದರಲ್ಲಿ ವೆಯ್ಟ್ ಇರುತ್ತೆ, ವೆಯ್ಟ್ದು ಎಷ್ಟೆಷ್ಟು ಡ್ರಾಪ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ. ಸೊ ಆ ವೆಯ್ಟ್ ನಿಮ್ಮ ಮಕ್ಳು ಎಷ್ಟು ವೆಯ್ಟ್ ಇರುತ್ತೋ ಅಷ್ಟು ತಕ್ಕನಾಗಿ ಡ್ರಾಪ್ಸ್ ಹಾಕಿ. ಕಂಪಲ್ಸರಿ 1 ml ಹಾಕ್ಲೇಬೇಕು. 1 ml ಹಾಕಿ. ಇದ್ರಲ್ಲಿ 1 ml, ಇದರಲ್ಲಿ ಅಂದ್ರೆ ಇದು ಒಂದ್ರಲ್ಲಿ ಫುಲ್ ml, ಇಲ್ಲಿ 1 ml ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಅದನ್ನ 1 ml ವರೆಗೂ ಹಾಕಿ. ಸೊ ಇದನ್ನ 1 ml use ಮಾಡಿ. ನಿಮ್ಮ ಮಕ್ಳಿಗೆ ನೆಗಡಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಮನೆ ಮದ್ದು ಮಾಡ್ತೀನಿ ಅಂದ್ರೆ ಮಾಡಿ. ಮನೆ ಮದ್ದು ಮಾಡಿ ಕಡಿಮೆ ಆಗಿಲ್ಲ ಅಂದ್ರೆ ಇದನ್ನ ಯೂಸ್ ಮಾಡಿ, ಕಡಿಮೆ ಆಗುತ್ತೆ ಖಂಡಿತ. ನಾನು ಕೂಡ ಇದನ್ನೇ ಯೂಸ್ ಮಾಡಿರೋದು. ಸೊ ನೀವು ಕೂಡ ಇದನ್ನೇ ಯೂಸ್ ಮಾಡಿ, ತುಂಬಾನೇ ಯೂಸ್ ಆಗುತ್ತೆ. ಬಟ್ ನೀವು ಒಂದ್ಸಲ ಟ್ರೈ ಮಾಡಿ. ನನ್ನ ಮಗಳಿಗೆ ನಾನು ಇದನ್ನೇ ಹಾಕಿದ್ದು, ನಾವು ಯಾವ ಹಾಸ್ಪಿಟ್ಲಿಗೂ ಕರ್ಕೊಂಡು ಹೋಗ್ಲಿಲ್ಲ. ಅಂದ್ರೆ ನಾನು ಏನು ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಸ್ವಲ್ಪ ಈಗ ಜಾಸ್ತಿ ಇಲ್ಲ, ಇವಾಗ ಸ್ಟಾರ್ಟ್ ಆಗಿದೆ, ಇವಾಗ ಸ್ವಲ್ಪ ಸ್ವಲ್ಪ ಇದೆ, ಜಾಸ್ತಿ ಇಲ್ಲ, ಅಷ್ಟೊಂದು ಜಾಸ್ತಿ ಇಲ್ಲ ಅನ್ನೋರು ಯೂಸ್ ಮಾಡಿ. ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ, ಓವರಾಗಿ ಆಗ್ಬಿಟ್ಟಿದೆ, ತುಂಬಾನೇ ಜಾಸ್ತಿ ಕೆಮ್ತಾಳೆ, ಜಾಸ್ತಿ ಅವಳೆ ಇವಾಗ ಒಂಥರ ಸೌಂಡ್ ಬಂದು ಕೆಮ್ಮೋದು, ಮತ್ತೆ ಉಸಿರಾಡಕ್ ಆಗಲ್ಲ, ಗೊರ ಗೊರ ಅನ್ನೋದು, ತುಂಬಾ ಮೂಗ್ ಬ್ಲಾಕ್ ಆಗ್ಬಿಡೋದು, ಆ ಥರ ಇದ್ರೆ ನೀವು ಕಂಪಲ್ಸರಿ baby ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ. ಅವರು ನೋಡ್ಬಿಟ್ಟು ಹೇಳ್ತಾರೆ, ಅವರು ಕೂಡ ಟಾನಿಕ್ ಕೊಡ್ತಾರೆ. ಮತ್ತೆ ಇದನ್ನ ಮಾಮೂಲಿ ಇವಾಗ ಸ್ಟಾರ್ಟ್ ಅಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಆಗ್ತಾ ಇರುತ್ತಲ್ಲ, ಸೊ ಅವಾಗ ಯೂಸ್ ಮಾಡಿ, ಇದು ಕೂಡ ಕಡಿಮೆ ಆಗುತ್ತೆ. ಸೊ ನನ್ನ ಮಗಳಿಗೆ ನಾನು ಯೂಸ್ ಮಾಡಿ ಆಮೇಲೆ ನಿಮಗೆ ಹೇಳ್ತಾ ಇರೋದು. ಸೊ ಇವಾಗ ನಾವ್ ಏನೇ ಹೇಳ್ಬೇಕು ಅಂತಂದ್ರೆ ಫಸ್ಟ್ ನಾವು ಯೂಸ್ ಮಾಡಿ ಆಮೇಲೆ ನಿಮ್ಗೆ ಹೇಳ್ಬೇಕಾಗುತ್ತೆ. ಸುಮ್ನೆ ತಪ್ಪು ತಪ್ಪಾಗಿಲ್ಲ ಹೇಳ್ಬಾರ್ದು. ಸೊ ಯಾಕಂದ್ರೆ ಇದು ಮಕ್ಳು ವಿಷಯ ಆಗೋದ್ರಿಂದ ಸುಮ್ನೆ ಇವಾಗ ನಾನ್ ಹೇಳೋದು ತಪ್ಪು ತಪ್ಪಾಗಿ ನೀವು ಅದನ್ನ ಹೌದಾ ಅವ್ರು ಮಾಡ್ತಾರೆ ನಾವು ಕೂಡ ಮಾಡೋಣ ಅಂತ ಮಾಡೋದು, ಆಮೇಲೆ ಸುಮ್ನೆ ಅವೆಲ್ಲ ಯಾಕ್ ಬೇಕು? ಅದಕ್ಕೋಸ್ಕರ ನಾನು ಸ್ವತಃ ಯೂಸ್ ಮಾಡಿ ನಮ್ಮ babyಗೆ, ಆಮೇಲೆ ನಾನು ನಿಮ್ಗೆ ಅದು ಯೂಸ್ ಮಾಡಿ ರಿಸಲ್ಟ್ ಬಂದು ಕಡಿಮೆ ಆದ್ಮೇಲೆ ನಾನು ನಿಮ್ಗೆ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡಿದ್ದೀನಿ.
ಸೊ ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಗೊತ್ತಲ್ಲ, ಯಾರೋ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು subscribe ಮಾಡ್ಕೊಂಡು ನೋಡಿ. ನಾನು ಹಾಕೋ ಎಲ್ಲ ವಿಡಿಯೋಸ್ ನೋಟಿಫಿಕೇಶನ್ಗೆ ಬರುತ್ತೆ. ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ರೀತಿ ಇರಲಿ. ಹಾಗೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Keep watching and keep smiling. Thank you, bye.